ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತಿಕ್. ಗಂಭೀರ್ ಬುಡಕ್ಕೆ ಬಿಸಿ ಮುಟ್ಟಿಸಿದ ಬಿಸಿಸಿಐ ಮಹತ್ವದ ನಿರ್ಧಾರಕ್ಕೆ ಮುಂದಾಗಿದೆ. ವೈಟ್ ಬಾಲ್ಗೆ ಮಾತ್ರ ಗೌತಮ್ ಗಂಭೀರ್ನ ಸೀಮಿತ ಮಾಡಿ ಟೀಮ್ ಇಂಡಿಯಾಗೆ ಹೊಸ ವರ್ಷಕ್ಕೆ ಹೊಸ ಕೋಚ್ ತರಲು ಇಂಡಿಯನ್ ಕ್ರಿಕೆಟ್ ಬೋರ್ಡ್ ಪ್ಲಾನ್ ಮಾಡಿಕೊಂಡಿದೆ. ನ್ಯೂ ಇಯರ್ ಬಂದಾಯ್ತು, ನ್ಯೂ ರೆಸಲ್ಯೂಷನ್ಸ್ ಭರಾಟೆಯು ಜೋರಾಯ್ತು. ಈ ವಿಚಾರದಲ್ಲಿ ಟೀಮ್ ಇಂಡಿಯಾನೂ ಹೊರತಾಗಿಲ್ಲ. ಇತ್ತೀಚಿನ ಫಲಿತಾಂಶಗಳಿಂದ ಬೇಸರವಾಗಿರೋ ಬಿಗ್ ಬಾಸ್ಗಳು ಟೀಮ್ ಇಂಡಿಯಾದ ಒಳಿತಿಗಾಗಿ ಬಿಗ್ ಡಿಸಿಷನ್ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆದ್ರೆ ನ್ಯೂ ಸ್ಪೆಷಲಿಸ್ಟ್ ಕೋಚ್ ಟೀಮ್ ಇಂಡಿಯಾಗೆ ಬರ್ತಾರೆ. ಹೆಡ್ ಕೋಚ್ ಗೌತಮ್ ಗಂಭೀರ್ ಕೋಚಿಂಗ್ನಲ್ಲಿ ಟೀಮ್ ಇಂಡಿಯಾ ಟೆಸ್ಟ್ ತಂಡ ಕಳೆದ ಆರು ತಿಂಗಳಲ್ಲಿ ನೀಡಿರೋ ಪ್ರದರ್ಶನ, ಬಾಂಗ್ಲಾ ಎದುರಿನ ಟೆಸ್ಟ್ ಸರಣಿಯಲ್ಲಿ ಅಬ್ಬರಿಸಿದ್ದು ಬಿಟ್ರೆ ನ್ಯೂಜಿಲೆಂಡ್ ಎದುರು ಹೀನಾಯ ಸೋಲು, ಆಸ್ಟ್ರೇಲಿಯಾ ಎದುರು ಪರದಾಟ ನಡೆಸಿದೆ. ಆಸ್ಟ್ರೇಲಿಯಾದಲ್ಲಿ ಅದೇ ಸೋಲಿನ ಸುಳಿಯಲ್ಲಿರುವ ಟೀಮ್ ಇಂಡಿಯಾ ಮತ್ತೊಂದು ಸರಣಿ ಕೈ ಚೆಲ್ಲುವ ಭೀತಿಯಲ್ಲಿದೆ. ಹೀಗಾಗಿ ಬಿಸಿಸಿಐನ ಬಿಗ್ ಬಾಸ್ಗಳು ನ್ಯೂ ರೆಸಲ್ಯೂಷನ್ಸ್ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ. ಅದೇ ನ್ಯೂ ಸ್ಪೆಷಲಿಸ್ಟ್ ಕೋಚ್. ಟೆಸ್ಟ್ ಕ್ರಿಕೆಟ್ಗೆ ಟೀಮ್ ಇಂಡಿಯಾಗೆ ಹೊಸ ಕೋಚ್. ವೈಟ್ ಬಾಲ್ಗೆ ಹೋಲಿಸಿದ್ರೆ ಟೆಸ್ಟ್ನಲ್ಲಿ ಟೀಮ್ ಇಂಡಿಯಾದ ಪರ್ಫಾರ್ಮೆನ್ಸ್ ಹೀನಾಯ ಸ್ಥಿತಿಗೆ ತಲುಪಿದೆ. ವಿದೇಶದಲ್ಲೇ ಅಲ್ಲ, ತವರಿನಲ್ಲೂ ಸಾಲು ಸಾಲು ಸೋಲುಗಳನ್ನು ಕಾಣುತ್ತಿದೆ. ಅಷ್ಟೇ ಅಲ್ಲ, ಟೀಮ್ ಇಂಡಿಯಾ ಆಟಗಾರರ ಪ್ರದರ್ಶನವು ಕೆಳಮಟ್ಟಕ್ಕೆ ಕುಸಿದಿದೆ. ಈ ಕಾರಣಕ್ಕಾಗಿಯೇ ಬಿಸಿಸಿಐ ಬಿಗ್ ಬಾಸ್ಗಳು ರೆಡ್ ಬಾಲ್ ಫಾರ್ಮೆಟ್ಗೆ ಸ್ಪೆಷಲಿಸ್ಟ್ ಕೋಚ್ ನೇಮಿಸಲು ಮುಂದಾಗಿದ್ದಾರೆ. ಗೌತಮ್ ಗಂಭೀರ್ ಮೇಲೆ ಒತ್ತಡ ಕಡಿಮೆ ಮಾಡಲು ಪ್ಲಾನ್. ಪ್ರತ್ಯೇಕ ರೆಡ್ ಬಾಲ್ ಕೋಚ್ ನೇಮಕದ ಹಿಂದೆ ಗೌತಮ್ ಗಂಭೀರ್ ಮೇಲಿನ ಒತ್ತಡ ಕಡಿತಗೊಳಿಸುವ ಲೆಕ್ಕಾಚಾರವಿದೆ. ಟಿ ಟ್ವೆಂಟಿ ಫಾರ್ಮೆಟ್ನಲ್ಲಿ ಹೊರತುಪಡಿಸಿದ್ರೆ ಹೆಡ್ ಕೋಚ್ ಆಗಿ ಗೌತಮ್ ಗಂಭೀರ್ ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ. ಆಟಗಾರನಾಗಿ ರೆಡ್ ಬಾಲ್ ಕ್ರಿಕೆಟ್ನಲ್ಲಿ ಸಕ್ಸಸ್ ಕಾಣದ ಗಂಭೀರ್ ಬೆಸ್ಟ್ ಕ್ರಿಕೆಟ್ನಲ್ಲಿ ತಂಡವನ್ನು ಸಮರ್ಥವಾಗಿ ಕೋಚ್ ಮಾಡ್ತಾರೆ ಅನ್ನೋ ನಂಬಿಕೆ ಬಿಸಿಸಿಐಗೆ ಬಂದಂತಿಲ್ಲ. ಈ ಕಾರಣಕ್ಕೆ ಗಂಭೀರ್ನ ವೈಟ್ ಬಾಲ್ಗೆ ಸೀಮಿತಗೊಳಿಸಿದ್ರೆ ಬೆಸ್ಟ್ ಅನ್ನೋ ಲೆಕ್ಕಾಚಾರ ಬಿಗ್ ಬಾಸ್ಗಳದ್ದಾಗಿದೆ. ವಿದೇಶಿ ದೇಶಿ ಕೋಚ್ ವಿಚಾರವಾಗಿ ಬಾಸ್ಗಳಿಗೆ ಗೊಂದಲ. ಪ್ರತ್ಯೇಕ ಕೋಚ್ ಬಗ್ಗೆ ಇಷ್ಟು ದಿನ ನೋ ಅಂತಿದ್ದ ಬಿಸಿಸಿಐ ಈಗ ಪ್ರತ್ಯೇಕ ಫಾರ್ಮೆಟ್ಗೆ ಪ್ರತ್ಯೇಕ ಕೋಚ್ ನೇಮಕಕ್ಕೆ ಒಲವು ತೋರುತ್ತಿದೆ. ಇದಕ್ಕಾಗಿ ಈಗಾಗಲೇ ಹುಡುಕಾಟವನ್ನು ನಡೆಸುತ್ತಿದೆ. ಇದೀಗ ಕೋಚ್ ಹುದ್ದೆಗೆ ದೇಶಿ ಕೋಚ್ನ ಕರೆತರೋದ ಅಥವಾ ವಿದೇಶಿ ಕೋಚ್ಗೆ ಮಣೆ ಹಾಕೋದಾ ಅನ್ನೋ ಗೊಂದಲ ಶುರುವಾಗಿದೆ. ವಿವಿಎಸ್ ಲಕ್ಷ್ಮಣ್ಗೆ ಟೆಸ್ಟ್ ಕೋಚ್ ಆಗಿ ಪಟ್ಟಾಭಿಷೇಕ.
ಎನ್ಸಿಎ ಮುಖ್ಯಸ್ಥರಾಗಿರುವ ವಿವಿಎಸ್ ಲಕ್ಷ್ಮಣ್ ಟೆಸ್ಟ್ ಸ್ಪೆಷಲಿಸ್ಟ್. ಮುಖ್ಯ ಕೋಚ್ಗಳ ಅಲಭ್ಯತೆಯಲ್ಲಿ ಕೆಲ ಸರಣಿಗಳಲ್ಲಿ ಕೋಚ್ ಆಗಿಯೂ ಕಾರ್ಯನಿರ್ವಹಿಸಿರುವ ವಿವಿಎಸ್ ಲಕ್ಷ್ಮಣ್ಗೆ ಟೆಸ್ಟ್ ಕ್ರಿಕೆಟ್ ಬಗ್ಗೆ ಅಪಾರ ಜ್ಞಾನ ಇದೆ. ಇಂಡಿಯನ್ ಕಂಡೀಷನ್ಸ್ ಹೊರತಾಗಿ ವಿದೇಶಿ ಕಂಡೀಷನ್ಸ್ ಬಗ್ಗೆಯೂ ಚೆನ್ನಾಗಿ ಅರ್ತಿದ್ದಾರೆ. ಅನುಭವದ ಲೆಕ್ಕಾಚಾರದಲ್ಲಿ ವಿವಿಎಸ್ ಲಕ್ಷ್ಮಣ್ ಟೆಸ್ಟ್ ಕೋಚ್ ಆದ್ರೆ ಉತ್ತಮ. ಬಿಸಿಸಿಐ ಬಿಗ್ ಬಾಸ್ಗಳ ಆಯ್ಕೆ ಏನು ಅನ್ನೋದನ್ನು ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಹೊಸ ವರ್ಷಕ್ಕೆ ಹೊಸ ರೆಸಲ್ಯೂಷನ್ ಭರಾಟೆ ಜೋರಾಗಿದ್ದು, ಟೀಮ್ ಇಂಡಿಯಾದ ಒಳಿತಿಗಾಗಿ ಬಿಗ್ ಡಿಸಿಷನ್ ತೆಗೆದುಕೊಳ್ಳಲು ಮುಂದಾಗಿದೆ. ಎಲ್ಲವೂ ಅಂದುಕೊಂಡಂತೆಯಾದರೆ ನ್ಯೂ ಸ್ಪೆಷಲಿಸ್ಟ್ ಕೋಚ್ ಟೀಮ್ ಇಂಡಿಯಾಗೆ ಬರ್ತಾರಾ, ಕಾದ್ ನೋಡಬೇಕಾಗಿದೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.